My YouTube channel.
channel.
So ನಮ್ಮದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಗೆಸ್ ಮಾಡಿ. ಇದು ಬೇಕಿತ್ತು ನನಗೆ, ನನ್ನ ಬಾಡಿ ಇರೋದ್ರಿಂದ ಇದು ಬೇಕಿತ್ತು.
ಎಳ್ನೀರು ಹಾಗೆ ತಿನ್ಕೊಂತಾರೆ, ಬರೀ ಒಂದ್ ಸೈಡ್ ಮಾತ್ರ ರೋಸ್ಟ್ ಮಾಡೋದು, ಮಿಕ್ಕಿದೆಲ್ಲ ಹಾಗೆ ತಿನ್ಕೊಂತಾರೆ ಅವರು.
ಯಾರು ಹಂಗೆ ಹೇಳು.
ನಾನು
ಸೊ ಹಾಯ್,
ಹಲೋ,
ನಮಸ್ಕಾರ, welcome my YouTube channel.
ನಮಸ್ಕಾರ ಎಲ್ಲರಿಗೂ, back channel.
So ಎಲ್ಲರೂ ಹೇಗಿದ್ದೀರಾ? ಇವತ್ತು ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವರು ನನ್ಗೆ ಗೊತ್ತಿಲ್ಲದೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರು welcome ಮಾಡಿದ್ರೆ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಬ್ಬರು ಒಟ್ಟಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕಿಂತ ಮುಂಚೆ ನಾನು ಮಾತಾಡಿದ್ದಾರೆ, ಸೊ ಹಾಕಿರ್ತೀನಿ, ಹೋಗಿ ಕ್ಲಿಪ್ಪಿಂಗ್ಸ್ ನೋಡ್ಕೊಂಡ್ ಬನ್ನಿ.
ಹೌದು ಹೌದು, ನೋಡ್ತಾ ಇರಿ, ನಗ್ತಾ ಇರಿ, ಹಂಗೆ ನಮ್ಮನ್ನ
ಫಾಲೋ, I mean subscribe ಮಾಡ್ತಾ ಇರಿ.
ಓಕೆ.
ಹಾಂ, ಸಿ you.
Duty ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೇಲಿ ಚಿಕನ್ನು, ಚಿಪ್ಸು ಮತ್ತು ಎಳ್ನೀರು ತರಕ್ಕೆ ಹೇಳಿದ್ರು, ತಗೊಂಡು ಹೋಗ್ತಾ ಇದ್ದೀನಿ. ಬಟ್ ಅವ್ರು ಹೇಳಿದ್ರು ಚಿಕನ್ನು ಚಿಪ್ಸ್ ಅಷ್ಟೇ, ಎಳ್ನೀರೇನು ಹೇಳಿರಲಿಲ್ಲ. ತಗೊಂಡೋಗ್ತಾ ಇದ್ದೀನಿ, ನೋಡೋಣ ಏನು ಮಾಡ್ತಾ ಇರ್ತಾರೆ. ತುಂಬ ಟೈಮ್ ಆಯಿತು, ಬೈತಾರೆ. ಸುಂದ್ರಿ, ಸುಂದ್ರಿ, ಓಯ್ ತೆಗಿ ಬಾಗ್ಲು. ನೋಡಿ ಫ್ರೆಂಡ್ಸ್, ಸುಂದ್ರಿ ಶಾಕ್ ಆಗಿದ್ದಾಳೆ, ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂತ. ನೋಡಿ ಹೆಂಗಾಗಿದ್ದಾಳೆ ಗುಂಜಮ್ಮ, ಇವಳೆ ಗುಂಜಮ್ಮ.
ಸಾಕು, ಚಳಿ ಆಗ್ತಿದಂತ ಹಾಕಾಗ್ತಿಲ್ಲ ಅಂತ ವ್ಲಾಗ್ ಮಾಡ್ಕೊಂಡ್ ಬರ್ತಿದ್ದಾನೆ.
ಸಾಕ್ಸ್ ಶೂ ತೊಳೆಯ ಕೇಳಿದ್ದೆ, ಶೂ ಎಲ್ಲ ತೊಳೆದಿದ್ದಾಳೆ.
ತೊಳೆದಿದ್ದೀನಿ. ನೀವು ಹೇಳೋದ್ ನನಗೆ ಕೇಳ್ಬೇಕಲ್ಲ. ನೀನು ವ್ಲಾಗ್ ಮಾಡ್ತಾ ಇದೀಯಾ?
ಇವಳೆ ಗಂಡ್ಬೀರಿ, ನಮ್ಮ ಮನೆ ಗಂಡ್ಬೀರಿ.
ನಿಜ ನನ್ಗೆ ಗೊತ್ತಿಲ್ಲ ನೀನ್ ವ್ಲಾಗ್ ಮಾಡ್ತಾ ಇರೋದು. ನಿಜವಾಗ್ಲು ಹೇಳ್ಕೊ ತಗೊಂಡ್ಬಂದಿದ್ಯಾ? ಅಬ್ಬಬ್ಬಬ್ಬಾ, ನನಗೆ ಶಾಕ್, ನಿಜ ಶಾಕ್ ಆಗ್ತಿದೆ ನನಗೆ.
ನೋಡಿ ಖುಷಿಯಾಗಿದ್ದಾಳೆ ಇವ್ರು ನನ್ನ ಹೆಂಡತಿ.
ಏನ್ ಸಮಾಚಾರ?
ಸಮಾಚಾರ ಏನಿಲ್ಲ, ಎಲ್ಲ ಲೇಟಾಗಿ ಬಂದಲ್ಲ ಬೈತೀಯ ಅಂತ ನೋಡಿ ಎಲ್ಲ ತಗೊಬಂದಿದ್ದೀನಿ.
ಹಾ, ಇದು ಬೇಕಿತ್ತು ನನಗೆ, ನನ್ನ ಬಾಡಿ ಇರೋದ್ರಿಂದ ಇದು ಬೇಕಿತ್ತು.
ಎಳ್ನೀರು
ಇದು ನಾನು ಮುಟ್ಟಲ್ಲ ಇವತ್ತು, ಫ್ರಿಜ್ಜಲ್ಲಿ ಇಟ್ಬಿಡಿ. ನನಗೆ ಗೊತ್ತಿಲ್ಲದೇ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಯಾವಾಗಿಂದ ಸ್ಟಾರ್ಟ್ ಮಾಡಿದೆ?
ಕೆಳಗಡೆಯಿಂದ ಬರ್ತಾ.
ಹೌದಾ?
ಜಿಮ್ಮಿಂದ ಲೇಟ್ ಆಗಿತ್ತಲ್ಲ, ಫಸ್ಟ್ ಬೇಗ ಹೋದ್ರೆ ಸಾಕು ಅಂತ. ಏನು ಹಾಕಿದ್ಯಾ ಒಲೆ ಮೇಲೆ?
ಅನ್ನಕ್ಕೆ ಇಟ್ಟಿದ್ದೀನಿ ಒಂಚೂರು.
ಹೌದಾ? ಓಕೆ.
ಅಲ್ಲಿ ಮಮ್ಮಿ ಇದು ಮಾಡಿತ್ತು ಬೇಳೆ ಸಾರು, ಸಖತ್ತಾಗೈತೆ.
ಹ್ಞೂ ಹ್ಞೂ ಹೌದಾ?
ಅದಕ್ಕೆ ಒಂಚೂರು ಈರುಳ್ಳಿ ಅನ್ನ ಬೇಳೆ ಸಾರು ತಿನ್ನೋಣ ಅಂತೇಳಿ ಒಂಚೂರು ಇಟ್ಟಿದ್ದೀನಿ.
ಓಕೆ. ಓಕೆ,
ಇವರಿಗೆ ವಿಡಿಯೋ ಮಾಡೋ, I mean vlog ಅಂದ್ರೆ ಏನಂತ ಗೊತ್ತಿಲ್ಲ. ಸೊ ನಾನು ನಿನ್ನೇನು ಮೊನ್ನೆ ಹೇಳಿದ್ದೆ ಅಲ್ಲ, ನೀನು ವಿಡಿಯೋ ಮಾಡ್ತೀಯಲ್ವಾ?
ಗೊತ್ತಿಲ್ಲ. ಓಕೆ, ಟೈಮ್ ಆಯಿತು, ಸದ್ಯಕ್ಕೆ ಸ್ಟಾಪ್ ಮಾಡ್ತಿದ್ದೀನಿ. ಮುಂದಕ್ಕೆ ಅವ್ಳು ಕಂಟಿನ್ಯೂ ಮಾಡ್ಕೊತಾಳೆ. ಟಾಟಾ, ಬಾಯ್ ಬಾಯ್.
ಸೊ ಇವಾಗ ನಾನು ರೈಸ್ ಇಟ್ಟಿದ್ದೀನಿ. ಸೊ ನನಗೆ ಅಂತ ಅವರು ಏನೇನೋ ತಗೊಂಡ್ಬಂದಿದ್ದಾರೆ. ಏಟ್ ತೋರಿಸ್ತೀನಿ ನೋಡಿ. ಎಳ್ನೀರು ಆಮೇಲೆ ಚಿಪ್ಸ್ ತಗೊಂಬರಕ್ಕೆ ಹೇಳಿದೆ. ಸೊ ಇದು ನನ್ನ ಐಫೋನು ಆ್ಯಂಡ್ ಇದು ನನ್ನ ಇನ್ನೊಂದು ಫೋನ್, ನ್ಯೂ ಫೋನು. ಸೊ ಎರಡು ಇಲ್ಲೇ ಇದೆ. ಇವರು ಫೋನಲ್ಲಿ ಲಾಗ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಇವಾಗ ನಿಮ್ಮ ಹತ್ರ ಮಾತಾಡ್ತಿದ್ದಾರಲ್ಲ ಅವರು my big phone, big phone, ಬಾಯ್ ಬಿಡುಕಿ ಫೋನ್.
Big
ಬಾಬಾ ಬಾಬಾ ಬಾಬಾ.
ನನಗೆ ಶಾಕ್ ಆಗೋಯ್ತು ಇವ್ರು ವ್ಲಾಗ್ ಮಾಡ್ಕೊಂಡ್ ಬರ್ತಾರದ್ ನೋಡಿ. ಇವಾಗ ಇವಾಗ ಕಲ್ಸ್ಕೊಡ್ತಾ ಇದ್ದಿದ್ದು ಯಾವ ತರ ವಿಡಿಯೋ ಮಾಡ್ಬೇಕು ಏನು ಅಂತ. ಪಾಪ ಕಲ್ತ್ಕೊಂತ ಇದ್ದಾರೆ.
ಬೀನ್ಸ್ ಪಾಪ್ಕಾರ್ನ್ ಎಲ್ಲ ರೆಡಿ ಆಗಿದೆ. ಯಾವಾಗ ಮಾಡ್ದ?
ಹ್ಞೂ, ಎಲ್ಲ ಇವಾಗ ಜಸ್ಟ್ ತೋರ್ಸು, ನಿಧಾನ ನಿಧಾನ.
ಜಸ್ಟ್ ನಾವು then, ನಾವು then.
ಸೊ ಇದ್ರಲ್ಲಿ ಬೀನ್ಸು ಪಾಪ್ಕಾರ್ನ್ ಇವರಿಗೆ ಅಂತ ಇದು ಮಾಡಿದ್ದೀನಿ. ಅಯ್ಯೋ,
5 minutes ಆಯ್ತಾ?
ಹಾಂ, ಇವಾಗ ಜಸ್ಟ್ ಹಾಕಿದ್ದೀನಿ. ಸೊ ಇವಾಗ ನಾನು ರೈಸ್ ಇಟ್ಟಿದ್ದೀನಿ, ಊಟ ಮಾಡಬೇಕು. ಬನ್ನಿ. ಸೊ ಇವರು ಬಂದ ತಕ್ಷಣ ಈ ಮೀನು ಇರಲೇಬೇಕು ಅವರಿಗೆ. ಬಟ್ ಇವತ್ತು ನಾನು ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ನಾನು ಅದೊಂದು ಮಾಡಿಲ್ಲ. ಅದು ಬಿಟ್ಟರೆ ಇದು ಬೀನ್ಸು, ಸೌತೆಕಾಯಿ ಅವೆಲ್ಲ ಮಾಡಿಟ್ಟಿದ್ದೀನಿ. ಇವಾಗ ಅವರೇ ಮೊಟ್ಟೆನ ಮಾಡ್ಕೊತಿದ್ದಾರೆ, ಮಾಡ್ಕೊಳ್ಳಿ.
ಇದೆಲ್ಲಿ ಅದು ಪೆಪ್ಪರ್ ಫ್ರೈ, ಪೆಪ್ಪರ್ ಫ್ರೈ.
ಎಂತ ಮಾಡ್ತಿದ್ದೀರ ರೀ? ಅದು ಅಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಐತೆ, ಅಲ್ಲೈತೆ. ಸೊ ಇವಾಗ ಇದನ್ನ ಅವ್ರು ಏನೇನೋ ಹಾಕಿ ಮಾಡ್ತಾರೆ ಇವಾಗ ನೋಡಿ.
8ಗೆ ಟೈಮ್ ಆಯ್ತು, ಮಲ್ಕೊಬೇಕು, ಮತ್ತೆ ನಾಳೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು.
ಹಾಂ,
ಅದಕ್ಕೆ pepper chicken masala powder,
masala powder ಅವ್ರು ಇಷ್ಟ ಬಂದಂಗೆ ಅವ್ರು ಮಾಡ್ಕೊಂತಾರೆ ಈಗ.
ತಾಜಾ ಸನ್ಫ್ಲವರ್ ಸೀಡ್ಸ್ ಆಯಿಲ್,
ಇಲ್ಲಿ ಇದು ನಿನ್ನೆ ತಗೊಂಬಂದೆ ನಾನು ಹೋಗಿ.
original
ಇದು ಸ್ವಲ್ಪ ಖಾಲಿ ಆಗ್ತಾ ಬಂದಿದೆ ಅಂತೇಳಿ ಎಮರ್ಜೆನ್ಸಿ ಎಕ್ಸ್ಟ್ರಾ ತಗೊಂಡ್ ಬಂದಿರೋದು.
original original.
ಹಾಂ ಹೌದು, ಒರಿಜಿನಲ್ ಸ್ಮೆಲ್ ಹೆಂಗೆ ಬರುತ್ತೆ ಗೊತ್ತಾನ? ಸನ್ಫ್ಲವರ್ ಸ್ಮೆಲ್ ನೋಡಿ ಹೆಂಗೆ ಬರ್ತಿದೆ.
ವೇಸ್ಟ್ ಆಯಿಲ್ ಎಲ್ಲ ಇನ್ಕ್ಲೂಡ್ ಇಲ್ಲ ಇದಕ್ಕೆ, ಒರಿಜಿನಲ್ ಸನ್ಫ್ಲವರ್ ಮಾಡ್ತಿದ್ರು.
ಎಷ್ಟು ಗೊತ್ತಾ ಅದಕ್ಕೆ? ಇದಿಷ್ಟಕ್ಕೆ ಎಷ್ಟು ಗೊತ್ತಾ? 400 ರೂಪಾಯಿ ಇದು 1 ಲೀಟ್ರ್ ಎಣ್ಣೆ.
ಹಾಂ ಹಾಂ, ಸನ್ಫ್ಲವರ್ ಸೀಡ್ಸ್ ಘಮ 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 ಅಂತೈತೆ. ಚಾಕ್.
ಲಲಲ ಲಲಲ ನೋಡಿ ಹಿಂಗೆ ಹೊಡೆಯೋದು.
ನೋಡಿ
4 ಮೊಟ್ಟೆ ಬೇಕು ದಿನಕ್ಕೆ. ದಿನಕ್ಕೆಲ್ಲ ದಿನಕ್ಕೆ ಕಡಿಮೆ, ಸಾರಿ ಒನ್ ಟೈಮಿಗೆ 4.
ಕಡಿಮೆ ಒನ್ ಟೈಮಿಗೆ 4, ಬೆಳಗ್ಗೆ ಆಲ್ರೆಡಿ 4 ಆಗುತ್ತೆ. ಬೆಳಗ್ಗೆ ಆಗೋಯ್ತಲ್ಲ omelette, 4 egg omelette
ಬಾ, ಬೆಳಿಗ್ಗೆ ಎಷ್ಟು ತಿಂದ್ರಿ? 4 omelette ತಿಂದರು ಒನ್ ಟೈಮ್ಗೆ.
ಒನ್ ಟೈಮಿಗೆ. ಟೋಟಲ್ ಎರಡು ಟೈಮಿಗೆ 8.
ಇವಾಗ ಒನ್ ಟೈಮಿಗೆ 4.
ನೆಕ್ಸ್ಟ್ ಚಿಕನ್ ಮತ್ತೆ ಚಿಕನ್ 200 gram chicken afternoon ಮತ್ತೆ ನೈಟ್ ಡಿನ್ನರ್.
ಅಲ್ಲಿ ತಂದಿದ್ದಾರೆ, ಅಲ್ಲಿ ಕವರಲ್ಲಿ ಕಾಣಿಸ್ತಿದೆಯಲ್ಲ. Night dinner.
ಸ್ವಲ್ಪ ಕೈಯಲ್ಲಿ ಉದುರ್ಸೋಣ, ಜಾಸ್ತಿ ದೂರ ಬರ್ತದೆ
ಸೊ ನಾಳೆ ಸಂಡೇ ಆಗಿರೋದ್ರಿಂದ ಎಲ್ಲೂ ಹೋಗಲ್ಲ, ಯಾಕಂದ್ರೆ ಪಾಪ ಇವರಿಗೆ ರೆಸ್ಟ್ ಇಲ್ಲ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಲಿ ಅಂತ.
ನೋಡಿ.
ಸೊ
ಎರಡು ದಿನ ನಾಳೆಗೂ ಸೇರಿಸ್ತಾರೆ ಕೇಳಿದಲ್ಲ, ಬಟ್ ನಾವು ನಾಳೆಗೆ ಸೇರಿಸ್ತಾನಿಲ್ಲ, ಬರೀ ಅರ್ಧ ಕೆಜಿ ತಂದಿದ್ದೀನಿ.
ತಂದಿಲ್ವಾ?
ನಾಳೆಗೆ ಸಪ್ರೇಟ್ ಬೇರೆ ತರ್ತೀನಿ. ಇವಾಗ ಅರ್ಧ ಕೆಜಿ ಇವತ್ತಿಗೆ ಮಾತ್ರ ತಂದಿದ್ದೀನಿ, ನಾಳೆಗೆ ಸಪ್ರೇಟ್ ತರ್ತೀನಿ.
ತರ್ಬೇಕು ತಾನೆ, ಫ್ರಿಜ್ಜಲ್ಲಿ ಇಡ್ಬೋದಿತ್ತು.
ನೋ ವೇ, ಹಳೇದಾಗುತ್ತೆ ಚಿಕನ್.
ಎಂಥದ್ದು ಆಗಲ್ಲ.
ಅರ್ಧ ಕೆಜಿ ತಂದಿದ್ದೀನಿ, ಇವತ್ತಿಗೆ ಸಾಕೊಳ್ಳಿ ತಿನ್ನೋಕ್ಕೆ.
ನಾನ್ ತಿನ್ನಲ್ವಲ್ಲ ಇವತ್ತು.
ಇವತ್ತು ತಿನ್ನಲ್ಲ ಅಂತ ಸುಮ್ಮನೆ ಯಾಕೆ, ಇವತ್ತು ನಾನೇ ತಿನ್ಕೊಂತೀನಿ, ರೆಡಿ ಮಾಡ್ತಾಳೆ,
ನಾನ್ ರೆಡಿ ಮಾಡಲ್ಲ.
ನಾನೇ ಮಾಡ್ಕೊಂತೀನಿ.
ನಾನ್ ವೆಜ್ ನಾನು ಮುಟ್ಟಲ್ಲ.
ಇವಾಗ ನೋಡಿ ಚಿಕನ್ ಹೇಗೆ ರೆಡಿ ಮಾಡ್ತೀನಿ ಅಂತ 2 ನಿಮಿಷಕ್ಕೆ ನೋಡ್ತಾ ಇರಿ,
ನೋಡ್ತಾ ಇರಿ, ನಗ್ತಾ ಇರಿ, ಏನು ರೆಡಿ ಮಾಡಲ್ಲ ಗಾಯ್ಸ್. ಅವನು ಇದು ಏನದು ಏನ್ರಿ ಅದು, ಕುಕ್ಕರ್ ಒಳಗಡೆ ಹಾಕಿ ಅರ್ಶಿನ ಮತ್ತೆ ಎಣ್ಣೆ ಹಾಕಿ ಉಪ್ಪು ಹಾಕ್ಬಿಟ್ಟು ಇಡ್ತಾರೆ ಅಷ್ಟೇ, ಹಂಗೆ ತಿಂತಾರೆ. ಕರೆಕ್ಟಾ? ಮತ್ತೆ ಬೇಡ
ರೆಡಿ ಮಾಡ್ತೀನಿ, ಟ್ರೈ ಮಾಡ್ತೀನಿ.
ನೋಡಿ, ಇವ್ರದ್ದು ಇಷ್ಟೇನೆ, ಇವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಂತಾರೆ. ಈಗ ಇದನ್ನ ಚೆನ್ನಾಗಿ ಬೇಯಿಸ್ತಾರೆ. ಹೇಗಿತ್ತು ಇವತ್ತು ಕೆಲಸ? ಚೆನ್ನಾಗಿತ್ತಾ?
ಹಾಂ, ತುಂಬ ಚೆನ್ನಾಗಿತ್ತು.
ನಾನು ಹೆಂಗ್ ಎದ್ರ ಮೇಲೆ ಕೂತಿದ್ದೀನಿ ನೋಡಿ, ಇಲ್ಲೇ ಕಿಟಕಿ ಇದೆ, ಆರಾಮಾಗಿ ಕೂತ್ಕೊಂಡಿದ್ದೀನಿ.
ನೋಡಿ, ಗಂಡ ಕೆಲಸದಿಂದ ಬಂದಿದ್ದಾನೆ, 4 ಗಂಟೆಗೆ ಎದ್ದೋಗಿರ್ತಾನೆ, ಮಾಡ್ಕೊಡೋಣ.
ಆಮೇಲೆ
ಹೆಂಗ್ ಕೂತ್ಕೊಂಡಿದ್ದಾಳೆ, ನಾನೇ ಮಾಡ್ಕೊಂಡು
ಒಳ್ಳೆ ಗಂಡ.
ಚಿಕನ್ ತೊಗೊಂಡಿದ್ದೀನಿ.
ಇವತ್ತು ನಾನು ನಾನ್ ವೆಜ್ ಮುಟ್ಟಂಗಿಲ್ಲ, ಸೊ ಹಾಗಾಗಿ ನಾನು ಮುಟ್ಟಿಲ್ಲ ಅಷ್ಟೇನೆ. ಅಲ್ಲಾಂದ್ರೆ ನಾನು ಮಾಡಿಟ್ಟಿರ್ತಿದ್ದೆ.
ನಾನು ಒಬ್ಬನೇ ತಿಂತೀನಿ ಇವತ್ತು, ಖುಷಿಯಾಗಿದ್ದೀನಿ ಇವತ್ತು.
ಇವತ್ತು ಅವ್ರೊಬ್ಬರೇ ತಿಂತಾರೆ, ಫುಲ್ ಖುಷಿ ಅವರಿಗೆ, ಅಯ್ಯೋ ಇವತ್ತು ಅವ್ರು ತಿನ್ನಲ್ವಲ್ಲ ಅಂತ ಅಲ್ವಾ? ಓಡೋದೆ. ಸೊ ಹಿಂಗೆ ಲೈಫ್ ಎಷ್ಟು ಚಂದ ಅಲ್ವಾ? ಸೊ ಎಲ್ರು ಮದ್ವೆ ಆದ್ಮೇಲೆ ಖುಷಿಯಾಗಿರಲ್ಲ ಅಂತ ಅನ್ಕೊಂಡಿದ್ರು, ಬಟ್ ನಾನ್ ಮದ್ವೆ ಆದ್ಮೇಲೆ ಸಖತ್ತಾಗಿದ್ದೀನಿ ಅಲ್ಲೇನಾ?
ಇವಳು ಮಾತ್ರ
ಏಯ್ ನೀನ್ ಭಾರಿ ಇದೆಯಾ ನೋಡು, ನಿಜ ಹೇಳು.
ಇಲ್ಲ, ನಾನೇ ಖುಷಿಯಾಗಿದ್ದೀನಿ ಮದುವೆ ಆದ್ಮೇಲೆ. ಆಕ್ಚುಲಿ ನನ್ನ ಹೆಂಡತಿ ಬಂದ್ಮೇಲೆ ಲೈಫ್ ತುಂಬಾ ತುಂಬಾ ಚೆನ್ನಾಗಿದೆ.
ಎಲ್ಲರಿಗೂ ಇಂಥ ಈ ತರ ಇರೋ ಹುಡುಗಿನ ಸಿಗ್ಲಿ ಅಂತ ಹಾರೈಸ್ತೀನಿ. ಹುಡುಗ ಹೆಂಗ್ ಸಿಗ್ತಾನೆ ಏನೋ ಗೊತ್ತಿಲ್ಲ, ಎಲ್ಲ ನಮ್ ತರನೇ ಇರೋದ.
ಆಮೇಲೆ
ಸರಿ, ನಾನು ಸ್ವಲ್ಪ ರೆಡಿ ಮಾಡ್ತೀನಿ.
ಫುಲ್ ಮೇಲೆ ಏರ್ಸ್ತಿದ್ದಾನೆ, ಯಾವಾಗ ಬಿಸಾಕ್ತಾನೋ ಗೊತ್ತಿಲ್ಲ ನನಗೆ. ಕರೆಕ್ಟಾ?
ಏನಿಲ್ಲ,
ಸೊ ಇವಾಗ ಯಾರೋ ಮಾಡ್ತಾ ಇದ್ದಾರೆ ನೋಡಿ ಇವಾಗ.
ಆಫ್ ಆಯಿಲ್ ರೆಡಿ ಇದೆ, ಆಫ್ ಮಾಡಿದ್ದಾರೆ. ಅದು ಹಂಗೆ ಡ್ರೈ ಆಗುತ್ತೆ, ಹಂಗೆ ತಿನ್ಕೊಂತಾರೆ. ಬರೀ ಒಂದ್ ಸೈಡ್ ಮಾತ್ರ ರೋಸ್ಟ್ ಮಾಡೋದು, ಮಿಕ್ಕಿದೆಲ್ಲ ಹಂಗೆ ತಿನ್ಕೊಂತಾರೆ ಅವರು.
ಯಾರು ಮತ್ ಹಂಗ ಹೇಳು, ಅವ್ರು ತಿನ್ಕೋತಾರೆ, ಅವ್ರು ತಿನ್ನೋದು ಯಾರು ಹೇಳ್ತೈತೆ ನೀವು ಅನ್ನೋದು ನಾನು ಅಂತ ಇದ್ದೀನಿ.
ನಾನು
ಅವರು ಅವ್ರಿಗೆ ಹೇಳ್ಕೊಂತಿರೋದು, ಅವರು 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 ಅಂತಂದ್ರೆ ಯಾರು ಹೇಳ್ತಿದ್ದಾರೆ ಅವರು ಅಂತ ನಾನು ಅಂತ ಇದ್ದೀನಿ. ಒಳ್ಳೆ ಹುಡುಗ.
ತಿಂಡಿ ಪೋತ
ನನಗೆ ಹೇಳ್ತೀಯಾ ತಿಂಡಿ ಪೋತಿ ಅಂತ? ನೀನು
ನಾನ್ ಮನೇಲಿ ಮಾಡ್ಕೊಂಡ್ ತಿಂತೀನಿ, ನಾನು ಹೊಟ್ಟೆ ಬಾಕ
ಎಳ್ನೀರು ಹೊಡೆದ್ಕೊಡ
ತಗೊಂಬರೋ ಕೊಡು.
ಪ್ಲೀಸ್. ಹೋಗು, ಕಟ್ಟೆ ಮೇಲೆ ಕೂತಿದ್ದೀನಿ,
ನಾನು ಚಿಕನ್ ಮಾಡ್ತಾ ಇದ್ದೀನಿ, ನನ್ಗಾಗಲ್ಲ.
ಪ್ಲೀಸ್ ಹೋಗು, please please.
No way, no way.
ಹಂಗೆ ಮಾಡ್ಬಾರ್ದಪ್ಪ. ನೋಡಿ, ನಾನು ಎಲ್ಲ ಕ್ಲೀನಾಗಿ ಜೋಡಿಸಿಟ್ಟಿರ್ತೀನಿ. ಇವರು ಮುಗೀತು ಕತೆ, ಅದೇ ಅದೆಲ್ಲ ಇಟ್ಟಿರ್ತಾರ, ಎಲ್ಲ ಉಲ್ಟಂ ಪಲ್ಟಾ ಮಾಡಿಟ್ಟಿರ್ತಾರೆ.
ಪಿಂಕ್ ಸಾಲ್ಟ್, ಹಲ್ದಿ ಪೌಡರ್, ಅರಿಶಿನ ಪುಡಿ.
ಅರಿಶಿನ ಪುಡಿ. ಬಟ್ ಅಡಿಗೆ ಅಂತ ಬಂದ್ರೆ ನನಗೇನು ಬರ್ತಿರಲಿಲ್ಲ, ಬಟ್ ಇವಾಗ ಕಲ್ತ್ಕೊಂಡಿದ್ದೀನಿ. ನೋಡಿ ನೋಡಿ ಹೆಂಗ್ ಆಡ್ತಾರೆ, ಹೆಂಗ್ ಆಡ್ತಾರೆ ನೋಡಿ ನೋಡಿ. ಇದು ನೋಡಿ ಬಟ್ಟೆ ತಗೊಂಡು, ಒಗ್ದಿರೋ ಬಟ್ಟೆ ತಗೊಂಡು, ಬಟ್ಟೆಗಳು ನೋಡಿ ಇವೆಲ್ಲ ಎಷ್ಟು ಕ್ಲೀನಾಗಿ ಇಟ್ಟಿರ್ತೀನಿ ನಾನು. ನೋಡಿ ಎಲ್ಲ ಕ್ಲೀನಾಗಿ ಜೋಡಿಸಿ ತೋರಿಸ್ಬೇಕಂತ ನೋಡಿ.
ತೋರ್ಸು ಇಲ್ಲಿ, ಇಲ್ಲಿ ತೋರ್ಸು ಇಲ್ಲಿ.
ನೀವು ಕುಕಿಂಗ್ ಮಾಡ್ತೀರಾ ಗೊತ್ತಾ, ಅದ್ರದ್ದೇ ಒಂದು ವ್ಲಾಗ್ ಮಾಡಬೇಕು.
ನನಗೆ ಟೈಮ್ ಇರಲ್ಲ
ಈಗ ಇದ್ರಲ್ಲಿ ಏನೇನು ಮಿಕ್ಸ್ ಮಾಡ್ತೀರಾ ನೀವು?
ಇವಾಗ, ಏನಿಲ್ಲ. ಇವಾಗ ಸ್ವಲ್ಪ ಸನ್ಫ್ಲವರ್ ಆಯಿಲ್ ಹಾಕಿದ್ದೀನಿ, ಒರಿಜಿನಲ್.
ಹಾಂ
ಈಗ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇವಾಗ.
ಹ್ಮ್ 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 ಹ್ಮ್
ಈರುಳ್ಳಿ ಬಿರುಳ್ಳಿ ಏನು ಹಾಕಿಲ್ಲ, ಅರ್ಜೆಂಟಿಗೆ ನನಗೆ ಬೇಕು, ನಾನು ರೆಡಿ ಮಾಡ್ಕೊಂತ ಇದ್ದೀನಿ. ಬಟ್ ನೀವು ಹೆಂಗೆ ಫ್ರೈ ಮಾಡ್ತಿರೋ ಈ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಅದಕ್ಕಿಂತ ಟೇಸ್ಟಿ ಆಗಿರುತ್ತೆ. ಬಟ್ ಅದು ಮಾಡೋದ್ರ ಮೇಲೆ ಹೋಗುತ್ತೆ, ಕೈ ರುಚಿ ಮೇಲೆ. ನಾವು ಕೈ ಇಟ್ಟರೆ ಎಲ್ಲ ರುಚಿ ಆಗುತ್ತೆ.
ಅಯ್ಯೋ, ಟಚ್ ಆಗೋಯ್ತು ಆಂಟಿಗೆ. ಇವರು ಕೈ ಇಟ್ಟ ತಕ್ಷಣ ಅಡಿಗೆ ರುಚಿ ಆಗ್ಬೇಕು. ಅದು ಚೆನ್ನಾಗಿ ಅವ್ರು ಅಡಿಗೆ ಮಾಡಿದಾರೆ ಅಂದ್ರೆ ಅದು ಚೆನ್ನಾಗಿರ್ಲಿ ಬಿಡ್ಲಿ, ಅವ್ರಿಗೆ ಮಾತ್ರ ಅದು ಸೂಪರ್. ಅದೇನಂತಾರ, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇದೆ ಇವರಿಗೆ.
ಏನಿಲ್ಲ ನೋಡಿ, ನಿಮ್ ಕಣ್ಣೆದುರಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕು ಅಂದ್ರೆ ಬಂದು ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ.
ಮನೇಲಿ ಬೆಳಗ್ಗೆಯಿಂದ ಬೋರ್ ಹೊಡಿತಾ ಇರುತ್ತೆ. ಸೊ ಇವ್ರು ಬಂದ್ರೆ ನಂಗೆ ಸಿಕ್ಕಾಪಟ್ಟೆ ಒಂಥರ ಟೈಮ್ ಪಾಸ್ ಆಗುತ್ತೆ. ಇವ್ರ ಜೊತೆ ಹರಟೆ ಹೊಡಿತೀನಿ. ಇವ್ರಿಗೆ ಹೆಂಗ್ ಬೇಕಾಗಿ ಮಾಡ್ಕೊಂಡು ತಿಂತಾರೆ, ಬಟ್ ಸಡನ್ ಆಗಿ ಅದು ಟೇಸ್ಟ್ ಚೆನ್ನಾಗಿ ಹತ್ಬಿಡುತ್ತೆ. ಸೊ ನೋಡಿ, ಇದೆಲ್ಲ ಗಾಜಿನ ಬೆಲ್ಲ ಇಟ್ಟಿದ್ದೀನಿ. ಇಲ್ಲೆಲ್ಲ ಹೋಮ್ ಟೂರ್ ಬೇಕಾದ್ರೆ ಇಲ್ಲಿ ಮಾಡ್ತೀನಿ, ಓಕೆನಾ? ಇಲ್ಲೆಲ್ಲ ಡ್ರೈ ಫ್ರೂಟ್ಸ್
ಇವಾಗ ಮುಚ್ತಾ ಇದ್ದೀನಿ ಚೆನ್ನಾಗಿ. ನೋಡಿ, ರೆಡಿಯಾಗಿದೆ.
ಅಷ್ಟೇ, Half boil.
ಹಾಫ್ ಬಾಯ್ಲ್ಡ್. ನೀವೆಲ್ಲ ಒಂದೊಂದೇ ಮಾಡ್ತೀರಾ, ನಾನು ಒಂದೇ ಸರಿ ನಾಲ್ಕು ಮಾಡ್ತೀನಿ. ಬಟ್ ನೀವೆಲ್ಲ ಹಾಫ್ ಬಾಯ್ಲ್ಡ್ ಪಾತ್ರೆ ಮಾಡ್ತೀರಾ, ನಾನು ಇದ್ಯಾವುದೋ ಏನಿದು
ಅಯ್ಯೋ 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 ಅಯ್ಯೋ, ಏನಿಲ್ಲ ಬಿಡು, ನಿನಗೆ ಹೇಳಕ್ ಬರ್ತಾ ಇಲ್ಲ ಬಿಡು ಅಲ್ಲಿ.
ಏನ ಇರ್ಲಿ, ಪರವಾಗಿಲ್ಲ. ನೋಡಿ, ಇವಾಗ ಇದು ಎತ್ಕೊಬೇಕಾದ್ರೆ ಒಡೆದೋಗ್ಬಿಡುತ್ತೆ.
ಅದಕ್ಕೆ ಮಡ್ಚ್ಕೊಂಡ್ ತಗೋಬೇಕು.
ಅದಕ್ಕೆ ನೀಟಾಗಿ ಮಡ್ಚ್ಕೊಂಡು, ಓ ನೋವೇ
ಕೊಂಡ ಎತ್ಲಾ?
ಎತ್ತಿಯ
ಬರ್ತೀನಿ ನಾನು, ಅಲ್ಲಿ ಒಡೆದೋಗ್ಬಿಡುತ್ತೆ.
ರಿಯಲಿ ಹೋಗುತ್ತೆ, ಬರಲ್ಲ ಬರಲ್ಲ ಬರಲ್ಲ, ಹಿಂಗೆ ಹಿಂಗೆ ತಿನ್ಕೊಂತೀನಿ.
ಹೋಯ್ತು ಕಣಿ. ಕೊಡಲ್ಲ, ಎತ್ಕೋತೀನಿ.
ಬೇಡ ಬೇಡ ಬೇಡ, ಹಿಂಗೆ ಇರ್ಲಿ ಬಿಡು ಬಿಡು ಬಿಡು. ಫ್ರೆಂಡ್ಸ್, ಇದು ಎತ್ತಕ್ಕೋದ್ರೆ ಅರ್ಧೋಗ್ಬಿಡುತ್ತೆ. ನಾಲ್ಕು ಒಟ್ಟಿಗೆ ಹಾಕಿದ್ದೀನಿ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಹೊಟ್ಟೆ ಬಾಕ ಎತ್ತಲ್ಲ, ಸ್ಪೂನ್ ಅದ್ರಲ್ಲೇ ಹಾಕೊಂಡ್ಬಿಟ್ಟು ಹಂಗೆ ತಿನ್ಬಿಡ್ತೀನಿ. ತಿನ್ನೋದು ಮಾತ್ರ.
ಇವಾಗ ನನಗೆ ನೀನು ಎಳ್ನೀರು ಹೊಡೆದು ಕೊಡು, ನೀನು ಅವೆಲ್ಲ ತಿನ್ಕೊ, ನಾನು ಎಳ್ನೀರು ಕುಡಿತೀನಿ.
ರೈಟ್.
ಸುಡ ಸುಡ ಅದ್ರ ಮ್ಯಾಗ ಇಡ್ಬೇಡಪ್ಪೋ, ಕೆಳಗಿಡು ಕೆಳಗಿಡು ಡುಮ್ಮು. ನಾವೊಂದು ಕಂಟೆಂಟ್ ವಿಡಿಯೋ ಮಾಡ್ಬೇಕು, ನೆನಪಿದ್ಯಾ? ಸರಿ, ಇವಾಗ ಮಾಡೋಣ ಅಂತಿರು, ಇದು ಕಟ್ ಮಾಡ್ತೀನಿ ವಿಡಿಯೋ.
ಎನಿವೆ ಟೈಮ್
ವೇಟ್ ವೇಟ್, ಈಗ ಮಾತಾಡ್ಬಿಡ, ನಾನು ವಿಡಿಯೋ ಕಟ್ ಮಾಡ್ತೀನಿ, ಒಂದು ಕಂಟೆಂಟ್ ವಿಡಿಯೋ ಮಾಡೋಣ, ಓಕೆನಾ?
ಓಕೆ.
ಎಳ್ನೀರು ಕಟ್ ಮಾಡಿಕೊಡು ಅಂದರೆ ಅಲ್ಲಿ ಇಲ್ಲಿ ಚಿಕನ್ ಏನೋ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಗಮ್ಮ ಅನ್ನಕೋತು ಚಿಕನ್ನು. ಹಾಂ, ಸೊ ಈಗ ನಾನು ಎಳ್ನೀರು ಕುಡಿತೀನಿ, ಅವರು ಚಿಕನ್ ತಿಂತಾರೆ. ನೋಡಿ ಮನೆ ಹೆಂಗೆ ಗಬ್ ಗಬ್ ಮಾಡಿಸ್ತಿದ್ದಾರೆ ಅಂತ.
ಏನಿಲ್ಲ, ಅಡುಗೆ ಮಾಡಕ್ ಬಂದ್ರೆ ಎಲ್ಲ ಹಂಗೇನೆ.
ಇಲ್ಲ, ಹೌದೌದು,
ಆಮೇಲೆ ಕ್ಲೀನ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಮಾಡೋದು ನಾವೇ, ಕ್ಲೀನ್ ನಾವೇ ಮಾಡ್ಬೇಕಂತೆ. ಮನೇಲಿ ಇವ್ರು ಏನ್ ಮಾಡ್ತಾರೆ
ಅಫ್ಕೋರ್ಸ್. ಇವಾಗ ನನಗೆ ಎಳ್ನೀರು ಹೊಡೆದು ಕೊಡ್ತಾರೆ. ಏನ್ ಗೊತ್ತಾ, ಈ ಕಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಲ್ಲ ನಾನು, ಆ ಬೆಳಕಿಗೂ ಇದ್ರಲ್ಲೂ ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ.
ಹಾಕು ಹಾಕು, ನೀನು ಎಳ್ನೀರು ಹೊಡೆದು ಕೊಡ್ಬೇಡ ನನಗೆ. ಓ, ಹೊಡೆದಿದ್ದಾರೆ. ಸೊ ಇವ್ರ ಫೋನು ಏನಾಯಿತು ಅಂದರೆ, ಫೋನಲ್ಲಿ ಚಾರ್ಜ್ ಇಲ್ಲ, ಹಂಗಾಗಿ ಚಾರ್ಜ್ ಇಟ್ಬಿಟ್ಟೆ. ಬರೀ 10% ಇತ್ತು. ಸೊ ಹಾಗಾಗಿ ಅವ್ರ ಫೋನ್ ಚಾರ್ಜ್ ಇಟ್ಬಿಟ್ಟು ನನ್ನ ಫೋನಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಆಮೇಲೆ ಸ್ಟೋರೇಜು ಇಲ್ಲ ಅವ್ರ ಫೋನಲ್ಲಿ, ಸ್ಟೋರೇಜು ಇಲ್ಲ. ಐಫೋನ್ ವೇಸ್ಟ್ ಅದು ಐಫೋನು. ಸೊ ನನ್ನ ಹತ್ರನೂ ಐಫೋನ್ ಇದೆ, ಇವ್ರ ಹತ್ರನೂ ಐಫೋನ್ ಇದೆ, ಬಟ್ ಎರಡೂ ವೇಸ್ಟ್. ಅದಕ್ಕೆ ಈ ಫೋನ್ ತೊಗೊಂಡಿದ್ದು.
ವಾವ್.
ಸರಿ, ನನಗಿದು ಬೇಗ ಎಳ್ನೀರು ಹೊಡೆದು ಕೊಡು.
ಹ್ಞೂ ಹ್ಞೂ
ಸೊ ಇವಾಗ ಎಳ್ನೀರು ಕುಡಿದ್ಬಿಟ್ಟು ಸಿಗ್ತೀನಿ.
ಸ್ಪೈಸಿ ಚಿಕನ್
ನಿಜವಾಗ್ಲೂ ಗಮ್ಮ ಅಂತಿದೆ ಕಣಡುಮು.
ತಿನ್ನಬೇಕು ಅನಿಸ್ತಿದೆಯಾ?
ಹಾಂ,
ಇವತ್ತು ನೀನು ತಿನ್ನಂಗಿಲ್ಲ, ಅದಕ್ಕೆ ನಾನು ಸ್ಪೈಸಿ ಮಾಡ್ಕೊತೀನಿ.
ಹೊಟ್ಟೆ ಉರ್ಸೋಕ್ಕೆ ಮಾಡ್ತಿರೋದು ನೀನು, ನನಗೆ ಗೊತ್ತು ಅಲ್ಲ.
ಹ್ಞೂ
ಸಿಕ್ಕಿದ ಚಾನ್ಸ್ ಏಕೆ ತಿನ್ನಲ್ಲ ಅಂತೇಳಿ.
ಒಂಚೂರು ನೀರು ತಗೊಳ್ಳ, ಲೈಟ್.
ಬೇಡ, ಉಪ್ಪು ಹಾಕಿದ್ದಿಲ್ಲ ನೀರು ಬಿಡುತ್ತೆ. ಓಯ್, ಉಪ್ಪು ಹಾಕಿದೆಯಲ್ವಾ, ನೀರು ಬಿಡುತ್ತೆ.
ಹ್ಞೂ ಹ್ಞೂ
ನೋಡಿ ಹೆಂಗೆ ಕಾಣ್ತಿದೆ ಅಂತ. ಒಂಚೂರು ಮುಚ್ಚಿಟ್ಬಿಡು ಹೇಳ್ತೀನಿ, ಮಸ್ತಾಗುತ್ತೆ. ಸಣ್ಣ ಇಟ್ಬಿಡು.
ತಡಿ ತಡಿ ತಡಿ, ಸಣ್ಣ ಅದಕ್ಕೆ ಇಡ್ತೀನಿ ಪಕ್ಕದಕ್ಕೆ. ಇದರಲ್ಲಿ ಬೇಗ ಇದು ಹೋಗುತ್ತೆ, ಸುಟ್ಟೋಗ್ಬಿಡುತ್ತೆ. ಸ್ಮಾಲ್.
ನೋಡಿ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟವ್ರೆ ಅವ್ರದ್ದು ಹಾಫ್ ಬಾಯ್ಲು ಮತ್ತು diet food.
Okay,
Okay, what?
Small ಸ್ಟೀಮಲ್ಲಿ ಇಕ್ಕಿದ್ದೀನಿ ಇವಾಗ ಚಿಕ್ಕದಾಗಿ.
ಹ್ಞೂ ಹ್ಞೂ ಹ್ಞೂ
ರೆಡಿ ಆದಮೇಲೆ ಹೆಂಗೆ ತಿಂತೀನಿ ಅಂತ ನಿಮಗೆ ತೋರಿಸ್ತೀನಿ, ಎಲ್ಲ ನೋಡಿ.
ಅಯ್ಯೋ ಅಯ್ಯೋ,
ಓಕೆ, ಇವಾಗ ಎಳ್ನೀರು ಆಗುತ್ತೆ, ಅಷ್ಟೊಳಗೆ ನಾನು ತಿನ್ಕೊತೀನಿ.
ಎಳ್ನೀರು ಏನಾಗುತ್ತೆ?
ಟೇಬಲ್
ಎಳ್ನೀರು ನೀರು ಬರ್ತಾ ಇರೋದು, ಎಳ್ನೀರು ಆಗಲ್ಲ. ತಿನ್ಕೊ.
ನೋಡಬೇಡಿ ಫ್ರೆಂಡ್ಸ್, ದೃಷ್ಟಿ ಆಗುತ್ತೆ.
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ, ಅಪ್ಪ ನೋಡಿ ಹಿಂಗಿದೆ ಪದ್ಧತಿ. ಚಿಕನ್ ಇಟ್ಟಿದ್ದಾರೆ, ನಾನು ಇಲ್ಲೊಂಚೂರು ನೀರು ಕುಡ್ಕೊಂಬಿಡ್ತೀನಿ.
ಮೊಬೈಲ್ ಇಟ್ಕೋ.
ಸೊ ನಿಮಗೇನಾದರೂ ಹೋಮ್ ಟೂರ್ ಬೇಕು ಅಂದರೆ ತಿಳಿಸಿ, ಖಂಡಿತ ಹೋಮ್ ಟೂರ್ ಮಾಡ್ತೀನಿ. ನೋಡಿ ನೀರು ಎಷ್ಟು ಕೊಟ್ಟಿದೆ ಅಂತ. ಗಂಜಿ ಇದೆಯಾ? ಏ ಗಂಜಿ ಇಲ್ವಲ್ಲ, ಗಂಜಿ ಇಲ್ಲ. ನೀರು ಕುಡಿ.
ಗಂಜಿ ಐತೆ ಬಿಡಕ್ಕೆ, ಒಳಗೆ ಓಪನ್ ಮಾಡ್ರೆ ಐತೆ, ಕುಡಿ.
ಇಲ್ಲ. ಹೌದಾ? ನಿಧಾನವೇ ಪ್ರಧಾನ, ಅದೇ ಪ್ರೇಮ ಪುರಾಣ.
ನೋಡಿ ಫ್ರೆಂಡ್ಸ್, ಇದು ನನ್ನ ಹೆಂಡತಿ ಡಯಟ್.
ಅದಕ್ಕೆ ಕರ್ದೇನು ಬಾ ಅಂತ. ಗಂಜಿ ಕೊಡಿ ಇವಾಗ. ನೋಡು ರೌಡಿ ಮಚ್ಚು ತೆಗಿತೀರ ರೌಡಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ನೋಡು ಏನು ಫೀಲಲ್ಲಿ ಹೋಗ್ತಾ ಇದೆ ಅಂದರೆ ನಾನೊಂದು ರೌಡಿ ಅನ್ನೋ ಥರ ಫೀಲಲ್ಲಿ ಹೋಯ್ತಾ ಇದೆಯಾ? ಹಾಂ, ಹೋಗಿ ಸ್ವಲ್ಪ ಆ ಕಡೆ ಹೋಗಿನ ಹಿಂದಕ್ಕೆ ಹೋಗು. ಪೋರ ಪೋ. ಈಗ ಹಂಗೆ ಹೊಡಿತಾರೆ ನೋಡು.
ಇದು ಸತ್ತೋಗ್ಬಿಡೈತೆ.
ಸತ್ತೋಗ್ಬಿಟ್ಟೈತೆ.
ನೋಡು, ಮಚ್ಚು ಸರಿ ಇಲ್ಲ ಇದು.
ನನಗನ್ಸುತ್ತೆ ಗಂಜಿ ಇಲ್ಲ ಅಂತ.
ಗಂಜಿ ಇದೆ, ಇದು ಬ್ಲೇಡು ಅಂತ ತಾಕತ್ತಿಲ್ಲ ಮಚ್ಚಿಗೆ. ಇದಕ್ಕೆ ಒಳ್ಳೆ ಮಚ್ಚು ತರಬೇಕು. ಹಿಂಗೆ ಹೊಡೆದ್ರೆ ಸಾಕೆಲ್ಲ ಓಪನ್ ಆಗಬೇಕು. ಇದು ಹೊಡೆದ್ರಲ್ಲ ಕೈಯಲ್ಲಿ ಕಿತ್ಕೊಂಡು ಬರ್ತದ.
ನಾನಿನ್ನೂ ನೀರು ಕುಡಿತಾನೆ ಇದ್ದೀನಿ.
ಎಲ್ಲ ಕಲ್ಸ್ಕೊಂಡು ಹೋಗ್ಬಿಟ್ಟು
ಹೋಯ್ತು.
ಹೋಯ್ತು ಅಂತ ಮಚ್ಚು ಇದು. ಏನು ಮಾಡ್ತೀರಾ, ಎಲ್ಲ ಸತ್ತೋಗ್ಬಿಟ್ಟೈತೆ ನೋಡಿ, ಬ್ಲೇಡ್ ಇದ್ದಾಗೈತೆ.
ಹ್ಞೂ, ಓಲಿ ಓಲಿ ಗಂಜಿ ಇದನ್ನು ನೋಡು. ಅದಾ?
ಗಂಜಿ ಐತೆ,
ಹ್ಞೂ, ಐತೆ ಗಂಜಿ ಐತೆ, ಸ್ವಲ್ಪ ಸ್ವಲ್ಪ ಐತೆ.
ಸ್ವಲ್ಪ ಐತೆ.
ಹ್ಞೂ ಓ, ಅದರಲ್ಲಿ ಮ್ಯಾಚ್ ಮಾಡ್ತಾ ಇದೆಯಾ ವೀಡಿಯೋದಲ್ಲಿ? ಹ್ಞೂ, ಬರ್ರಿ ಎಲ್ಲರೂ ಊಟ ಮಾಡೋಣ. ಸಾರಿ.
ಏನು ಇಷ್ಟೊಂದು ಬಂದಿದೆ ಎಳ್ನೀರು?
ಹ್ಞೂ, ಎಳ್ನೀರು ಬಂದಿಲ್ಲ ರೀ, ಎಳ್ನೀರು ನೀರು ಬಂದಿದೆ.
ಅರ್ಧಕ್ಕಿಂತ ಜಾಸ್ತಿ ಇದೆ, ಮುಕ್ಕಾಲಷ್ಟು ಇದೆ,
ಹ್ಞೂ, ಜಾಸ್ತಿ ಬಂದಿದೆ.
ಹಾಫ್ ಲೀಟ್ರ್ ಇದೆ.
ಚೆನ್ನಾಗಿದೆ, ಸ್ವೀಟಾಗಿದೆ.
ನಂತರ ಸ್ವೀಟ್ ಗೈ.
ಒಂದು ವೀಡಿಯೋ ಮಾಡೋಣ, ಕಂಟೆಂಟ್ ವೀಡಿಯೋ ಅಂದರೆ. ಹಾಂ, ಬರೀ ಎಲ್ಲ ಮಾತ್ರ ತಿಂತ ಇದೆಯಾ?
ನೋಡಿ ಹೆಂಗೆ ತಕ್ಕೊಂತೀನಿ, ಬರೀ ಎಲ್ಲ ಮಾತ್ರ.
ಈ ರೀ
ಚಿಕನ್ ನೋಡ್ಕೊಂಬರ್ತೀನಿ.
ಓಕೆ, ನಾನೇನೋ ಹೇಳ್ತಾ ಇದ್ದೆ, ಎದ್ದೋದ್ರು. ಸ್ವೀಟಾಗಿದೆ, ಚೆನ್ನಾಗಿದೆ.
ಜಾಸ್ತಿ ಇಟ್ಕೊಂತಿದ್ಯಲ್ಲ ಉರಿನ, ನಾನು ಕಡಿಮೆ ಮಾಡಿದ್ರೆ ಉರಿ ಜಾಸ್ತಿ ಇಟ್ಕೊಂತಿದ್ದೆ.
ಪುಣ್ಯಕ್ಕೆ. ಓ ಏ, ನಾನು ಮುಟ್ಟ ಇಲ್ಲ ಕಣೋ, ದೇವ್ರನಿಗೂ ಮುಟ್ಟಿಲ್ಲ ನೋಡ. ಮಾಡೋದವರು ನನ್ನ ಮೇಲೆ ಎತ್ತಾಕ್ತಿದ್ದಾರೆ ಈಗ. ಲಾ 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 ಲಾ. ಬೆಳಗ್ಗೆಯಿಂದ ಒಬ್ಬಳೇ ಇರ್ತೀನ, ಸಿಕ್ಕಾಪಟ್ಟೆ ಬೋರಾಗುತ್ತೆ. ಯಾವಾಗ ಇವ್ರು ಬರ್ತಾರೋ ಅಂತ ಕಾಯ್ತಾ ಇರ್ತೀನಿ. ಸೊ ಬಂದ ತಕ್ಷಣ ಫುಲ್ಲು ಒಂದು 1 ಅವರ್ ಅಷ್ಟೇ ನನ್ನ ಜೊತೆಗೆ ಇರ್ತಾರೆ. 1 ಅವರ್ ಚೆನ್ನಾಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಒಂದ್ಸಲ ಮಲ್ಕೊಳ್ಳೋದೇ ಇಲ್ಲ ಹಾಗೆ. ಸೊ ನೋಡಿ ನಾನು ಮನೇಲಿ ಹೆಂಗಿರ್ತೀನಿ ಅಂತ. ಇವಾಗ ವೀಡಿಯೋನ ನಾನು ಮಾಡ್ತಿರೋದು ನನ್ನ ಫೋನಲ್ಲಿ. ಇವಾಗ ಅವ್ರ ಫೋನಲ್ಲಿ ಸ್ಟೋರೇಜ್ ಇಲ್ಲ. ಆಮೇಲೆ ಇಲ್ಲೊಂದು ಐಫೋನ್ ಇದೆ. ಸೊ ಇದರಲ್ಲೂ ಅಷ್ಟೇ, ಯಾವಾಗಾದರೂ ಎಲ್ಲಿಗಾರು ಆಚೆ ಹೋದಾಗ ಎಮರ್ಜೆನ್ಸಿಗೆ ಇಟ್ಕೊಂಡೋಗಿರ್ತೀನಿ.
ಸೊ ಇದರಲ್ಲೂ ವ್ಲಾಗ್ ಮಾಡ್ತಾ ಇರ್ತೀನಿ, ಎರಡರಲ್ಲೂ ಮಾಡ್ತೀನಿ, ಎರಡರಲ್ಲೂ ಮ್ಯಾನೇಜ್ ಮಾಡ್ತೀನಿ. ಸೊ ಬಾ, ಅವ್ರ ಹತ್ರ ನಾನು ಏನೋ ಕೇಳಬೇಕು.
ಯಪ್ಪ. ಹ್ಞೂ ಹ್ಞೂ
ಇವಾಗ ನನಗೆ 2K subscriber ಆಗ್ತಾಯಿದ್ದಾರೆ.
ಹ್ಞೂ
2Kಗೆ ಇನ್ನೂ ನನಗೆ ಒಂದು 20 ಜನ ಬೇಕು 2Kಗೆ.
ಹ್ಞೂ ಹ್ಞೂ ಅದಕ್ಕೆ ನಾನೇನು ಮಾಡಲಿ?
ಸೊ ನಿಮ್ಗೆ ಖುಷಿ ಆಗ್ತಿದೆಯಾ ಅಂತ ಕೇಳ್ತಾ ಇದ್ದೀನಿ.
ನನಗೆ ದುಡ್ಡು ಬಂದರೆ ಖುಷಿ ಆಗೋದು, ಅಲ್ಲಿವರೆಗೂ ಖುಷಿ ಆಗಲ್ಲ.
ತಮಾಷೆ ಮಾಡಬೇಡ, ಸೀರಿಯಸ್ ಆಗಿ ಮಾತಾಡೋಣ.
ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನಿಜ ಅಲ್ಲೋ?
ಅಂದರೆ 2000 ಸಬ್ಸ್ಕ್ರೈಬರ್ ಆಗಿದ್ದಾರಲ್ವಾ, ಸೊ ಖುಷಿ ಇದೆಯಾ ನಿನಗೆ?
ಹ್ಞೂ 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 ಖುಷಿ ಇದೆ.
ಹ್ಞೂ,
ಹ್ಞೂ
ಅದೇ ಕೇಳ್ತೀನಿ.
ಸಾಕು.
ಸೊ ಇರಿ, ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಗೆಸ್ ಮಾಡಿ. ಹ್ಞೂ, ಸೊ ನಾವಿರೋದು ನೋಡಿದ್ರೆ ತುಂಬ ಜಗಳಾಡ್ತೀವಿ, ಕ್ಲೂ ಕೊಡ್ತೀನಿ ಓಕೆನಾ? ಸೊ ತುಂಬ ಜಗಳಾಡ್ತೀವಿ, ಕಿತ್ತಾಡ್ತೀವಿ, ಮತ್ತು ಇದೇ ಥರ ಖುಷಿಯಾಗಿರ್ತೀವಿ, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಎಲ್ಲ ಓಪನ್ನಾಗೆ ಮಾತಾಡ್ತೀವಿ. ಸೊ ಆದ್ರೂ ಗೆಸ್ ಮಾಡಿ, ನಿಮಗೆ ನಾವು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್ ಅಂತ ಗೆಸ್ ಮಾಡಿ ನೋಡೋಣ. ಹ್ಞೂ ಹ್ಞೂ
ನಾನಲ್ಲ, ಅವ್ರು ಗೆಸ್ ಮಾಡಬೇಕು.
ಅಲ್ಲ, ಅದೇನೇ ಓಕೆ ಅಲ್ವಾ?
ಹ್ಞೂ ಹ್ಞೂ
ಹ್ಞೂ, ಸೊ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆ?
ಸ್ಪೈಸಿ ಸಕ್ಕತ್ತಾಗಿದೆ.
ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ, ಗಮ್ ಅಂತೈತೆ ನೋಡಿ, ಕಲರ್ ನೋಡಿ. ಆಸೆ ಹುಟ್ಟಿಸ್ತಾ ಇದೆಯಾ?
ಹ್ಞೂ ವಾರ ಅಲ್ವ ನಿನಗೆ?
ಹಾಂ. ಹ್ಞೂ,
ಅದಕ್ಕೆ
ನಾನು ನೀರು ಕುಡಿತಾ ಇದ್ದೀನಿ, ಅವರು ಅಲ್ಲಿ ಚಿಕನ್ ತಿಂತಾ ಇದ್ದಾರೆ ಕಳ್ಳ.
ನೋಡಿ ಎಷ್ಟೊತ್ತಾಯಿತು? 15 ನಿಮಿಷ ಅಲ್ಲ?
ಹ್ಞೂ,
15 ನಿಮಿಷ. 2.6. ಹ್ಞೂ ವಾವ್.
ಚೆನ್ನಾಗಿತ್ತಲ್ಲ? ನಿಜವಾಗ್ಲೂ ಸಖತ್ತಾಗೈತೆ. ನಿಮ್ಗೆ ಈ ರೆಸಿಪಿ ಬೇಕು ಅಂತ ಹೇಳಿ, ಖಂಡಿತವಾಗ್ಲೂ ಇವರು ತಿಳಿಸ್ಕೊಡ್ತಾರೆ ಅಲ್ವಾ? ಹೇಳಿ.
ಏನಿಲ್ಲ, 2 ನಿಮಿಷ.
ಈಗೇನು ಹೇಳ್ಬೇಡ, ಅದೊಂದು ವ್ಲಾಗ್ ಮಾಡೋಣ.
ಹ್ಞೂ ಸರಿ, ಓಕೆ.
ಹ್ಞೂ ಹ್ಞೂ. ಸೊ ಉಯ್
ವೆರಿ ಟೇಸ್ಟಿ.
ಲಲಲ. ನೋಡ್ರಿ ಈಗ ಹೆಂಗೆ ಬಿಸಿಲು ಬಿಟ್ಟೈತೆ ಅಂತ. ಲೈಟಾಗಿ ಬಿಸಿಲು ಬಿಟ್ಟರು ಅಂದ್ರೆ ಸ್ವಲ್ಪ ಚಳಿ ಚಳಿ ಫೀಲ್ ಆಗುತ್ತೆ. ಇದು ಬಂದುಬಿಟ್ಟು ವೇಟ್ ಮಿಷಿನ್ ಇರಲಿ ಎಮರ್ಜೆನ್ಸಿಗೆ ಅಂತ. ಆಮೇಲೆ ಚಪ್ಪಲಿ ಹಾಕ್ಕೊಂಡೇ ಓಡಾಡ್ತಾಯಿದ್ದೀನಿ ನಾನು, ಯಾಕೆ ಅಂದರೆ ಚಳಿಗೆ. ಇದು ಬಂದ್ಬಿಟ್ಟು ಇವಾಗ ಒಂದು ವೀಡಿಯೋ ಮಾಡ್ಕೊಂಡ್ವಿ, ಕಂಟೆಂಟ್ ವೀಡಿಯೋ, ಅದಕ್ಕೆ ಅಂತ ಲೈಟಿಂಗ್ಸ್ ರಿಂಗ್ ಲೈಟು ಇದೆ, ಅದನ್ನು ಈಗ ಚಿಕ್ಕದಾಗಿ ಬೇಕು ಅಂತೇಳಿ ಇವಾಗ ಊಟ ಮಾಡಿದ್ದಾರೆ. ಯಾಕೋ ಬಾಳೆಹಣ್ಣು ಬಿಟ್ಟಿದ್ದಾರೆ, ತಿಂತಾರೆ ಅನಿಸುತ್ತೆ.
ಏನೋ ನೀರು ಸ್ವಲ್ಪ ಸ್ವಲ್ಪ ಕುಡಿಬೇಕು, ಹೊಟ್ಟೆಗೆ ಕುಡಿದ್ರೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಅದಕ್ಕೆ ನಿಧಾನ ಕುಡಿತಾ ಇದ್ದೀನಿ. ನೋಡಿ ಎಷ್ಟು ಗಲೀಜು ಮಾಡಿದ್ದಾರೆ, ಇವಾಗೆಲ್ಲ ಕ್ಲೀನ್ ಮಾಡಬೇಕು ನಾನು. ಬರೀ ಇದೊಂದು ಚಿಕನ್ಗೆ ಎಷ್ಟು ಗಲೀಜು ಮಾಡಿದ್ದಾರೆ. ಮೊಟ್ಟೆ ಒಂದು ಮಾಡಿದ್ರು. ಎಷ್ಟು ಸ್ವೀಟಾಗಿದೆ ನೋಡಿ ಎಳ್ನೀರು. ಕುಡಿಬೇಕು, ಎಳ್ನೀರು ಕುಡಿದ್ರೆ ತುಂಬ ಒಳ್ಳೆಯದು ಬಾಡಿಗೆ. ಸೊ ಹಾಗಾಗಿ ಎಲ್ಲರೂ ಎಳ್ನೀರು ಕುಡೀರಿ. ದಿನಕ್ಕೆ ಒಂದು ಎಳ್ನೀರಾರ ಕುಡಿಬೇಕು, ಇಲ್ಲಾಂದರೆ ವಾರದಲ್ಲಿ ಒಂದು 2-3 ಸಲ ಆದರೂ ಕುಡಿಬೇಕು. ನಾವು ವಾರದಲ್ಲಿ ಒಂದು 2-3 ಸಲ ಕುಡಿತೀವಿ, ದಿನ ಕುಡಿಯಲ್ಲ, ಒಂದು 2-3 ಸಲ ಕುಡಿತೀವಿ ಅಷ್ಟೆ.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಾಯಿತು, ಕುಕ್ಕೆಲ್ಲ ರೆಡಿ ಮಾಡಾಗಿದೆ. ಈ ಕಡೆ ಬಂದಿದ್ದೀನಿ, ಮನೆಯೆಲ್ಲ ಗಲೀಜಾಗಿದೆ ಅಂತ ಕೂಗಾಡ್ತಿರ್ತಾಳೆ. ಇವಾಗ ಪಾತ್ರೆ ತೊಳಿಬೇಕು ಅವಳು, ನೋಡೋಣ ಏನು ಮಾಡ್ತಾಳೆ ಅಂತ. ನೋಡಿ ಹೆಂಗಾಗಿದೆ. ನಾನು ಅಡುಗೆ ಮಾಡಿದ್ರೆ ನೋಡಿ ಈ ಥರ ಅಡುಗೆ ಮಾಡ್ತೀನಿ.
ಅಪರೂಪಕ್ಕೆ ಅಡುಗೆ ಮಾಡೋದು, ಹಿಂಗೆ ಮನೆಯಲ್ಲೇ ಹಿಂಗೆ ಗಲೀಜು ಮಾಡೋದು. ನೋಡಿ ಇವಾಗ ಇದನ್ನೆಲ್ಲ ಬೇಗ ಕ್ಲೀನ್ ಮಾಡಿಬಿಡ್ತೀನಿ. ಅಲ್ಲ ನೀನು ತೆಂಗಿನಕಾಯಿ ಇದು ಮಾಡಿದ್ರು ಇಲ್ಲಿಗ
ಅಯ್ಯೋ ನೋಡಿ ತೆಂಗಿನಕಾಯಿ ಎಲ್ಲ ಇದಾಗ್ಬಿಟ್ಟಿದೆ, ಕ್ಲೀನ್ ಮಾಡ್ಕೊತಾಳೆ.
ಎಂತ ಪರಿ ಆಗ್ಯದಲ್ಲ
ಏನು ಮಾಡಲಿ, ಮಚ್ಚು ಚೆನ್ನಾಗಿಲ್ಲ ನೋಡಿ. ಯಾವುದು
ಅದು ನೋಡಕ್ಕೆ ಹೆಂಗೆ ಕಾಣ್ತದಲ್ಲ, ಬ್ಲಡ್ ಕಂಡಂಗೆ ಕಾಣ್ತೈತೆ ಅದು.
ಯಾವುದು ಕಿತ್ತೋಗಿರೋ ಮಚ್ಚಿದು, ಏನಿಲ್ಲ. ಹಿಂಗಂದ್ರೆ ಬಳ್ಕೊಡುತ್ತೆ, ಹಿಂಗಂದ್ರೆ ಬಳ್ಕೊಡುತ್ತೆ, ಏನೂ ಇಲ್ಲ.
ಅಯ್ಯಪ್ಪ ಆಯ್ತು.
ಚೆನ್ನಾಗಿರೋ ತಗೋಬರ್ಬೇಕು ಒಂದು.
ಅದು
ಓಕೆ, ಬ್ಲಾಗ್ನ ಇಲ್ಲಿಗೆ.
ಈ ಕಡೆ ತಿರುಗಿಸಿ ಒಟ್ಟಿಗೆ ಹೆಂಗೆ ಮಾಡೋಣ?
ಓಕೆ,
ಹಂಗಲ್ಲ, ಕಟ್ ಮಾಡು ಕಟ್ ಮಾಡು. ನೋಡಿ ಇವಾಗ ಮಲ್ಕೊಂಡು ಎದ್ದು
ಎಲ್ಲಿ ಖಾಲಿ ಆಗುತ್ತೋ ನನ್ನ ಹೆಂಡತಿ ಖಾಲಿ ಮಾಡ್ತಾಳೆ ಅಂತ.
ಎಲ್ಲಿ ಖಾಲಿ ಮಾಡಿಬಿಡ್ತೀನೋ ಅಂತ ಪಟ್ಟನ ತಿಂತಾ ಇದ್ದಾರೆ. ಸೊ ಇದು ಅವ್ರ ಟಿಫನ್ಗೆ ಕಟ್ಕೊತಿರೋದು, ಮುಚ್ಚಲ ಎಲ್ಲಿ ಇದ್ರದ್ದು ಇದೆಲ್ಲ ಅಲ್ಲಿ ಹೋಗಿ ತಿಂತಾರೆ. ಹೆಂಗಾಯ್ತು ನಿದ್ದೆ? ಹೇಳು, ನಿದ್ದೆ ಹೆಂಗಾಯ್ತು?
ನಿದ್ದೆ ಸೂಪರ್, ಮಲ್ಕೊಂಡ ತಕ್ಷಣಲೇ ನಿದ್ದೆ. ಸೌತೆಕಾಯಿ ಇರ್ದಿಲ್ಲ, ಸೌತೆಕಾಯಿ ಇರ್ದಾಕು ನನಗೆ ಟೈಮ್ ಆಯಿತು.
ಹಾಂ, ಅರ್ಧ ಎರ್ದಾಗ್ತಿದೆ. ಓಕೆ ಓಕೆ, ಈಗ ಎಲ್ಲ ಮಾಡ್ಕೊಂಡು ಈಗ ಅದನ್ನು ತಿಂತಾರೆ ಅಷ್ಟೇ, ಮುಗೀತು ಕತೆ.
ಹ್ಞೂ ಹ್ಞೂ ಹಾಂ,
ಹ್ಞೂ ಹ್ಞೂ.
ದೃಷ್ಟಿ ಆಗುತ್ತೆ.
ಸೊ ಬನ್ನಿ.
ಹ್ಞೂ
ಸೊ ಟೈಮ್ ಆಯಿತು, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಇವರು ಡ್ಯೂಟಿಗೆ ಬೇರೆ ಹೋಗಬೇಕು. ಸೊ ಇವತ್ತು ಇವ್ರು ಮಲಗಲಿಲ್ಲ, ಸೊ ಟೈಮ್ ಬೇರೆ ಆಗೋಯಿತು. ಈಗ ಅದಕ್ಕೆ ರೆಡಿಯಾಗಿ ಹೊರಡ್ತಾರೆ. ಎಂಡ್ ಮಾಡಿ ವ್ಲಾಗ್ನ. ಹಂಗೆ ಬೇಡ, ಎಂಡ್ ಮಾಡಿ ವ್ಲಾಗ್ನ.
ತಿಂದ್ರೇ ಎಂಡಾಗೋದಲ್ಲಿ.
ಹ್ಞೂ, ಎಂಡ್ ಮಾಡಿ.
ಬಾಯ್.
ನೆಕ್ಸ್ಟ್ ಟೈಮ್ ಸಿಗುವ. ಹಾಂ, ನಾವು ಇದೇ ಥರ ಎಂಡ್ ಮಾಡಕ್ಕೆ ಬರೋದು, ನಾವು ಎಂಡ್ ಮಾಡೋದೇ ಹಿಂಗೆ.
ಹಂಗಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ
ನಾವೆಲ್ಲ ಹೇಳಲ್ಲ, ಅವ್ರಿಗೆ ಇಷ್ಟ ಆದರೆ ಅವ್ರು ಮಾಡ್ತಾರೆ.
ಅದು ನಾವು ಹೇಳ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್.
ನಾವು ಹೇಳ್ತಾ ಇದ್ರೆ ಅವ್ರಿಗೆ ಒಂಥರ ಇದಾಗುತ್ತೆ, ಇರಿಟೇಟ್ ಆಗುತ್ತೆ.
ಈಗ ಎಂಡ್ ಮಾಡ್ಲಾ ಬೇಡ, ಎಂಡ್ ಮಾಡ್ಲಾ ಬೇಡ.
ಎಲ್ಲ ವಿಡಿಯೋಕ್ಕೆ ಮಾಡು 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 ಮಾಡು. ಓಕೆ ಫ್ರೆಂಡ್ಸ್, ಎಂಡ್ ಮಾಡ್ತಾವಳು ಈಗ.
ಸೊ ಈ ವಿಡಿಯೋ ನಿಮ್ಗೆ ತುಂಬ ತರಲಿ ಇವರು, ಅದಕ್ಕೇ ಸ್ವಲ್ಪ ಕಂಟ್ರೋಲಲ್ಲಿದ್ದೀನಿ.
ಎಂಡ್ ಮಾಡ್ಕೊಂಡು ನಾನು ಬರ್ತೀನಿ, ಟೈಮ್ ಆಯ್ತು.
So okay guys, bye bye.